Shani ಮತ್ತು ಕಲಿ ಹೇಳ್ತಕ್ಕಂತಹ ವ್ಯಕ್ತಿಗಳು ಈ ಒಂದು ಸಮಯದಲ್ಲಿ ನಾವು ಕಲಿಯುಗದಲ್ಲಿದ್ದೇವೆ. ಕಲಿ ಮತ್ತು Shani ಹೇಳ್ತಕ್ಕಂತಹ ವ್ಯಕ್ತಿಗಳಿಂದಾಗಿ ಅಥವಾ ನೀವು ಅಂದುಕೊಂಡಂತಹ ರೀತಿಯಲ್ಲೇ ಗ್ರಹದಿಂದಾಗಿ ಅಥವಾ ಕಲಿಯ ಅವತಾರದಿಂದಾಗಿ ಹೇಗೂ ನಾವು ಅರ್ಥೈಸಿಕೊಳ್ಳಬಹುದು, ತೊಂದರೆಗೆ ಒಳಗಾಗ್ತಾ ಇರ್ತೇವೆ. ಮತ್ತು ಅಷ್ಟೇ ಅಲ್ಲದೆ ದುಷ್ಟ ಶಕ್ತಿ ಮತ್ತು ದುಷ್ಟತರ ಪರಮಾವತಾರ ಅಂತ ನಾವು ಕರಿಬೋದು. ಆ ರೀತಿಯಲ್ಲಿ ವ್ಯಕ್ತಿಗಳ ಮನಸ್ಥಿತಿ ಹೇಳ್ತಕ್ಕಂಥದ್ದು ಜಾರಿ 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 ಹೋಗ್ತಾ ಇರ್ತಕ್ಕಂಥದ್ದು. ಅದರ ನಡುವೆಯಲ್ಲೂ ಕೂಡ ಸಮಸ್ಯೆ, ತೊಂದರೆ, ಜಂಜಾಟ ಮತ್ತು ಪ್ರತಿಯೊಬ್ಬರಲ್ಲೂ ಕೂಡ ತಾನು ಚೆನ್ನಾಗಿರಬೇಕು, ಒಳ್ಳೆಯ ರೀತಿಯಲ್ಲಿ ವಿಶೇಷವಾಗಿ ಶ್ರಮವನ್ನು ಪಡೆದೇನೆ ಮೇಲಕ್ಕೆ ಬರಬೇಕು ಹೇಳ್ತಕ್ಕಂತಹದ್ದು ಹೇಳ್ತಕ್ಕಂಥದ್ದು. ಮತ್ತು ಮೇಲೆ ಎಷ್ಟು ಬೇಗ ಸಾಧ್ಯವಾಗುತ್ತೋ ಅಷ್ಟು ಬೇಗ ಬಂದುಬಿಡಬೇಕು, ವಿಪರೀತವಾಗಿ ಹಣವನ್ನು ಸಂಪಾದನೆ ಮಾಡಬೇಕು ಹೇಳುವಂತಹ ನಿರೀಕ್ಷೆಯಲ್ಲಿ, ಹಪಹಪಿಯಲ್ಲಿ ಪ್ರತಿಯೊಬ್ಬರೂ ಕೂಡ ತಕ್ಕಂಥದ್ದನ್ನು ನಾವು ಕಾಣಬಹುದು. ಆದರೆ ಅವಕ್ಕೆಲ್ಲವಕ್ಕೂ ಕೂಡ ಅಡ್ಡಲಾಗಿರ್ತಕ್ಕಂಥದ್ದು Shani ಮತ್ತು ಕಲಿ ಹೇಳ್ತಕ್ಕಂತಹದ್ದು ಅಡ್ಡಿಯನ್ನು ಪಡಿಸ್ತಾ ಇರುತ್ತೆ. ಅದರಿಂದ ನಾವು ಬೇಗನೆ ಮುಕ್ತಿಯನ್ನು ಪಡೆಯುವುದು ಹೇಗೆ? ಸುಲಭನ ಅಥವಾ ಕಷ್ಟನ? ಕಷ್ಟಕರವಾಗಿರ್ತಕ್ಕಂಥದ್ದು. ಆದರೂ ಕೂಡ ಅದರಿಂದ ನಾವು ಒಳಿತನ್ನು ಕಂಡು ಆ ಒಂದು ರೀತಿಯಾದಂತಹ ಮಾರ್ಗದಲ್ಲಿ ಮುನ್ನಡೆದಾಗ ನಮಗೆ ಇಚ್ಛಿಸಿದ ರೀತಿಯಲ್ಲಿ ಒಳಿತು ಹೇಳ್ತಕ್ಕಂಥದ್ದಾಗ್ತಾ ಬಂದು Shani ಮತ್ತು ಕಲಿಯ ಅನುಗ್ರಹ ಹೇಳ್ತಕ್ಕಂಥದ್ದಾಗ್ತದೆ. ಕಲಿ ಅಂತಂದರೆ ಬೇರೆ ಯಾರೂ ಅಲ್ಲ, ವಿಷ್ಣುವಿನ ಪರಮ ವಿಷ್ಣುವಿನ ದಶಾವತಾರದಲ್ಲಿ ಒಂದು ಹೇಳ್ತಕ್ಕಂಥದ್ದನ್ನು ಮರೆಯುವಂಗಿಲ್ಲ. ಹಾಗಾಗಿ ಆತ ಸೃಷ್ಟಿಗೆ ಅಧಿಪತಿಯೂ ಕೂಡ ಆಗ್ತಾನೆ. ಮತ್ತು ಆತನ ಅನುಗ್ರಹವನ್ನು ನಾವು ಪಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನಿಸೋಣ. ಮತ್ತು ಅಷ್ಟೇ ಅಲ್ಲದೆ ತುಂಬ ಭೀಕರವಾದಂತಹ ಸಮಸ್ಯೆಯಲ್ಲಿ ಸಿಲುಕೊಂಡು ಅದನ್ನ ಮಾಡಿದೆ, ಇದನ್ನ ಮಾಡಿದೆ, ಹಾಗೆ ಮಾಡಿದೆ, ಹೀಗೆ ಮಾಡಿದೆ ಅಂತ ಹೇಳೋಕ್ಕಿಂತನೂ ಬಂದು ನಮ್ಮ ಮಾರ್ಗದರ್ಶನವನ್ನು ಪಡ್ಕೊಂಡು ಒಳಿತನ್ನು ಕಂಡರೆ ಅಷ್ಟೇ ನಾವು ಈ ರೀತಿಯಾದಂತಹ ವಿಡಿಯೋಗಳನ್ನು ಹಾಕಿರ್ತಕ್ಕಂಥದ್ದಕ್ಕೂ ಕೂಡ ಒಂದು ಸಾರ್ಥಕತೆ ಆಗ್ತದೆ. ಮತ್ತು ಅಷ್ಟೇ ಅಲ್ಲದೆ ನಾವು ಏನು ಒಂದು ದೈವಿಕವಾದಂತಹ ಅನುಗ್ರಹವನ್ನು ಪಡೆದಿದ್ದೇವೆ, ಅದಕ್ಕೂ ಕೂಡ ನಾವು ಗೌರವವನ್ನು ಸೂಚಿಸಿದಾಗಾಗ್ತದೆ..